ನಮಸ್ಕಾರ ಬಂಧುಗಳೇ, ನಾನು ನಿಮ್ಮ N R Santhosha ಮಾತಾಡ್ತಾ ಇದ್ದೇನೆ. ಇವತ್ತು ಬೆಳಗ್ಗೆನೇ ನಮ್ಮ ಮನೆಗೆ ನಮ್ಮ ಕೆಲ ಮುಖಂಡರುಗಳು ಬಂದಿದ್ದರು. ಭಾಳ ಅವ್ರು ನೊಂದ್ಕೊಂಡಿದ್ದನ್ನು ನೋಡಿ ಸಹಿಸ್ಕೊಳ್ಳೋಕ್ಕಾಗದೆ ನಾನು ನಿಮ್ಮ ಎದುರಿಗೆ ಬಂದಿದ್ದೇನೆ. ಇವತ್ತು ಅರಸೀಕೆರೆನಲ್ಲಿ ಅದ್ಧೂರಿಯಾಗಿ ಕನಕ ಜಯಂತಿ ಆಚರಣೆ ನಡೀತಾ ಇದೆ. ಇದು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲರೂ ಸಂಭ್ರಮಪಟ್ಟ ಆಚರಣೆ ಮಾಡಬೇಕಾದಂಥ ಒಬ್ಬ ಸಂತ ಶ್ರೇಷ್ಠರ ಜಯಂತಿ. ಈ ಜಯಂತಿಗೆ, ಕನಕದಾಸರ ಜಯಂತಿಗೆ ನನ್ನನ್ನು ಉದ್ದೇಶಪಟ್ಟು ಹೊರಗಿಡುವಂಥ ಪ್ರಯತ್ನನ ಸ್ಥಳೀಯ ಶಾಸಕ ಶಿವಲಿಂಗೇಗೌಡರು, ನಾಲ್ಕನೇ ಬಾರಿ ಶಾಸಕರು, ಮಂತ್ರಿ ದರ್ಜೆ ಸ್ಥಾನಮಾನದ ಗೃಹ ಮಂಡಳಿ ಅಧ್ಯಕ್ಷರು, ಅವರು ತಮ್ಮ ಅಧಿಕಾರ ಬಲ, ತಮ್ಮ ತೋಳ್ಬಲ, ಹಣಬಲದ ಮುಖಾಂತರ ಇವತ್ತು ಆ ಕನಕದಾಸರ ಜಯಂತಿಗೆ ನಾನು ಪಾಲ್ಗೊಳ್ಳದಂತೆ ತಡೆದಿದ್ದಾರೆ. ಬಂಧುಗಳೇ, ನಾನು ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಳ್ತೇನೆ. ನಮ್ಮ ಮುಖಂಡರುಗಳಿಗೂ ಕೂಡ ನಾನು ಸಮಾಧಾನ ಹೇಳಿ ಕಳಿಸ್ದೆ. ನಾನೇನು ಅವ್ರಿಗೆ ಸಮಾಧಾನ ಹೇಳಿದೆ ನೋಡಿ, ಹಿಂದೆ ಆ ಭಕ್ತ ಶ್ರೇಷ್ಠ ಕನಕದಾಸರನ್ನ ಪ್ರಭು ಶ್ರೀಕೃಷ್ಣ ಪರಮಾತ್ಮನ ದರ್ಶನ ಪಡ್ಕೊಳ್ಳಿಕ್ಕೆ ಹೋದಂಥ ಸಂದರ್ಭದಲ್ಲಿ ಅವ್ರನ್ನ ಅವತ್ತಿನ ಕೆಲ ವ್ಯಕ್ತಿಗಳು ಇದೇ ರೀತಿ ಅಧಿಕಾರ ಬಲ, ತೋಳ್ಬಲ, ತಮ್ಮ ಹಣಬಲದ ಮುಖಾಂತರ, ಪ್ರಭಾವಗಳ ಮುಖಾಂತರ ಕೃಷ್ಣ ಪರಮಾತ್ಮನ ಹಿಂಭಾಗಕ್ಕೆ ಕನಕದಾಸರನ್ನ ತೆಗೆದುಕೊಂಡೋಗಿ ಕೂಡು ಹಾಕಿ ಕಟ್ ಹಾಕ್ತಾರೆ. ಅವತ್ತು ಆ ಸಂತಶ್ರೇಷ್ಠ ಕನಕದಾಸರ ಭಕ್ತಿಗೆ ಮೆಚ್ಚಿ ಆ ಕೃಷ್ಣ ಪರಮಾತ್ಮ ಹಿಂಬದಿಗೆ ತಿರುಗಿ ಗೋಡೆ ಸೀಳಿ ಕನಕದಾಸರಿಗೆ ದರ್ಶನ ಕೊಟ್ಟು ಆಶೀರ್ವಾದ ಮಾಡಿದಂಥದ್ದು ಇತಿಹಾಸ ಬಂಧುಗಳೇ. ಇವತ್ತು ಅಂಥ ಪುಣ್ಯಾತ್ಮನ ಜಯಂತಿಗೆ ಅವತ್ತು ಯಾವ ವ್ಯಕ್ತಿಗಳು ಕನಕದಾಸರನ್ನ ಕೃಷ್ಣ ಪರಮಾತ್ಮನ ದರ್ಶನ ಪಡ್ಕೊಳ್ಳಾರ್ದಂಗೆ ತಡಿಬೇಕು ಅಂತೇಳಿ ತಮ್ಮ ಅಧಿಕಾರ ಬಲ, ತೋಳ್ಬಲ, ಹಣಬಲವನ್ನು ಬಳಸಿ ತಡೆದಿದ್ರೋ, ಅದೇ ರೀತಿ ಇವತ್ತು ಸನ್ಮಾನ್ಯ ಶಾಸಕ ಶಿವಲಿಂಗೇಗೌಡರು ನನ್ನನ್ನು ತಡೆದಿದ್ದಾರೆ. ನಾನು ನಿಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ನಾನು ಕೂಡ ಅರಸೀಕೆರೆ ವಿಧಾನಸಭಾ ಕ್ಷೇತ್ರದಲ್ಲಿ ವಿಧಾನಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಿ ಕೇವಲ ಹನ್ನೆರಡು ದಿನಗಳಲ್ಲಿ ಚಿಹ್ನೆ ಬದಲಾದರೂ ಸಹಿತ ನೀವೆಲ್ಲರೂ ನನಗೆ ಆಶೀರ್ವಾದ ಮಾಡಿ ಎಂಬತ್ತು ಸಾವಿರ ಮತಗಳನ್ನ ನೀವು ನನಗೆ ಕೊಟ್ಟು ನನ್ನ ಆಶೀರ್ವದಿಸಿದ್ರಿ. ಲೋಕಸಭಾ ಚುನಾವಣೆಗೆ ನನ್ನ ಮೇಲೆ ವಿಶ್ವಾಸ ಇಟ್ಟು ನಮ್ಮ ಸಂಸದರಿಗೆ ಅವತ್ತು ನೀವು ಎಂಬತ್ತಾರು ಸಾವಿರಕ್ಕೂ ಹೆಚ್ಚಿನ ಮತಗಳನ್ನ ಕೊಟ್ಟು ಆಶೀರ್ವಾದ ಮಾಡಿ ಕೈ ಹಿಡಿದ್ರಿ. ಬಂಧುಗಳೇ, ಇವತ್ತು ನನ್ನನ್ನು ಹೊರಗಿಟ್ಟು ಕನಕದಾಸರ ಜಯಂತಿ ಆಚರಣೆಯನ್ನು ಮಾಡುವಂಥ ಒಂದು ಕುತಂತ್ರವನ್ನು ಮಾಡಿ ಯಶಸ್ವಿಯಾಗಿದ್ದಾರೆ ಸ್ವಾಮಿ ಶಿವಲಿಂಗೇಗೌಡರೇ. ನಿಮ್ಮನ್ನು ನಾನು ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ. ನಿಮ್ಮ ಹತ್ರ ಇರುವಷ್ಟು ದುಡ್ಡು ನನ್ನ ಹತ್ರ ಇಲ್ಲದೇ ಇರ್ಬೋದು, ನಿಮ್ಗಿರುವಂಥ ಅಧಿಕಾರ ಬಲ ನನ್ನ ಹತ್ರ ಇವತ್ತಿಲ್ಲದೆ ಇರ್ಬೋದು, ನಿಮ್ಮ ಹತ್ರ ಇರುವಂಥ ತೋಳ್ಬಲ ನನ್ನ ಹತ್ರ ಇವತ್ತಿಲ್ಲದೆ ಇರ್ಬೋದು, ಆದರೆ ಹೇಗೆ ಅವತ್ತು ಕೂಡ ಕನಕದಾಸರನ್ನ ಕೃಷ್ಣ ಪರಮಾತ್ಮನ ದರ್ಶನ ಮಾಡಬಾರ್ದು ಅಂಥೇಳಿ ಕಟ್ ಹಾಕಿ ಕೂಡ ಹಾಕಿದ್ರು ಕೂಡ ಅವ್ರಿಗಿದ್ದಂಥ ದೈವ ಬಲ, ಭಕ್ತಿಯ ಬಲದ ಆಧಾರದ ಮೇಲೆ ದೇವರ ಬಲ, ಜನಬಲದಿಂದ ಇವತ್ತು ಕನಕದಾಸರ ಐನೂರ ಮೂವತ್ತೆಂಟನೇ ಜಯಂತಿ ಆಚರಣೆ ಆಗ್ತಾ ಇದೆ. ದಯಮಾಡಿ ನೀವು ನೆನ್ಪಿಟ್ಕೊಳ್ಬೇಕು. ನನ್ನ ಈ ಕಾರ್ಯಕ್ರಮದಿಂದ ಹೊರಗಿಟ್ಟು ಕೂಡಲೇ ನೀವು ಗೆದ್ರಿ ಅಂತ ತಿಳ್ಕೊಳ್ಳಿಕ್ಕೆ ಹೋಗ್ಬೇಡ್ರಿ. ನಾನು ಕೈ ಮುಗಿದು ಕೇಳ್ಕೊತೇನೆ, ಆ ಕೃಷ್ಣ ಪರಮಾತ್ಮನಿಗೆ ಯಾವ ರೀತಿ ತನ್ನ ಭಕ್ತಿಯಿಂದ ಕನಕದಾಸ ಒಲಿಸ್ಕೊಂಡ, ನಾನು ಅದೇ ರೀತಿ ಮುಂದಿನ ದಿನಗಳಲ್ಲಿ ಇವತ್ತು ನೀವೇ ನನ್ನ ಹೊರಗಿಟ್ಟು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ, ಇದಕ್ಕಿಂತಲೂ ಅದ್ಧೂರಿಯಾಗಿ ಇದೇ ಸಮಾಜದ ಬಂಧುಗಳ ಜೊತೆ, ಇದೇ ನನ್ನ ಕುರುಬ ಸಮಾಜದ ಬಂಧುಗಳ ಜೊತೆ ನಾನೂ ಕೂಡ ಕನಕ ಜಯಂತಿಯನ್ನು ಅದ್ಧೂರಿಯಾಗಿ ಆಚರಣೆ ಮಾಡುವಂಥ ಆಶೀರ್ವಾದವನ್ನು ಆ ಸಂತ ಕನಕದಾಸರು ನನಗೆ ಮಾಡ್ತಾರೆ ಅನ್ನೋ ಬಲವಾದಂಥ ವಿಶ್ವಾಸ ನನಗಿದೆ. ನಾನು ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ಆಯಿತು, ನೀವು ನಾಲ್ಕು ಬಾರಿ ಶಾಸಕರಾದ್ರಿ, ಎರಡನೇ ಬಾರಿ ನೀವು ನಿಗಮಂಡಳಿ ಮಂತ್ರಿ ದರ್ಜೆ ಸ್ಥಾನಮಾನದ ಅಧ್ಯಕ್ಷರು, ನೀವು ಎರಡನೇ ಬಾರಿ ಗೃಹ ಮಂಡಳಿ ಅಧ್ಯಕ್ಷರು. ಸ್ವಾಮಿ, ಯಾವ ಕುರುಬ ಸಮಾಜದ ಆಶೀರ್ವಾದದಿಂದ ಬಲದಿಂದ ನೀವಾಗಿದ್ದೀರಿ. ನೀವು ಮೊದಲನೇ ಬಾರಿ ಈ ಅರಸೀಕೆರೆ ತಾಲೂಕಿಗೆ ಬಂದು ಚುನಾವಣೆಗೆ ನಿಂತಾಗ ಏನು ಹೇಳಿದ್ರಿ? ಕುರುಬ ಸಮಾಜದ ಒಬ್ಬ ಪ್ರಮುಖರಿಗೆ, ಒಬ್ಬ ವ್ಯಕ್ತಿಗೆ ನಾವು ಮುಂದಿನ ಚುನಾವಣೆಗೆ ಅವಕಾಶ ಮಾಡಿಕೊಡ್ತೀನಿ ಅಂದ್ರಿ. ಮೊದಲನೇ ಚುನಾವಣೆ ಸಮಾಜ ನಿಮ್ಮ ಕೈ ಹಿಡಿದು ಗೆಲ್ಲಿಸ್ತು. ಎರಡನೇ ಬಾರಿ ಚುನಾವಣೆ ಬಂದಾಗ ಏನು ಹೇಳಿದ್ರಿ? ಇಲ್ಲ, ಈ ಸರ್ತಿ ಸ್ವಲ್ಪ ಗೊಂದಲ ಜಾಸ್ತಿ ಇದೆ, ಇದೊಂದು ಸರ್ತಿ ನಾನೇ ನಿಂತ್ಕೊಳ್ತೀನಿ, ನೆಕ್ಸ್ಟ್ ಬಿಟ್ಕೊಡ್ತೀನಿ ಅನ್ನೋ ಮಾತನ್ನು ಹೇಳಿ ಎರಡು ಸಾವಿರದ ಹದಿಮೂರಲ್ಲೂ ಸ್ಪರ್ಧೆ ಮಾಡಿದ್ರೆ ನೀವು ಗೆದ್ರಿ. ಎರಡು ಸಾವಿರದ ಹದಿನೆಂಟರಲ್ಲಿ ಏನು ಹೇಳಿದ್ರಿ? ಈ ಸರ್ತಿ ಸರ್ಕಾರ ಬಂದೇ ಬರುತ್ತೆ, ನನ್ನನ್ನು ಗೆಲ್ಲಿಸಿ, ಗೆದ್ದ ಕೂಡಲೇ ಯಾವುದೇ ನಿಗಮ ಮಂಡಳಿ ಬಂದರೂ ಕೂಡ ಅದಕ್ಕೆ ಕುರುಬ ಸಮಾಜದವ್ರನ್ನ ಅಧ್ಯಕ್ಷರು ಮಾಡ್ತೀನಿ ಅಂತ ಹೇಳಿ ನೀವು ಹೇಳಿದ್ರಿ. ಸ್ವಾಮಿ, ನೀವು ಮಾಡಿದ್ರ ಅವತ್ತು ನೀವೇ ಅಧ್ಯಕ್ಷರಾದ್ರಿ. ತದನಂತರ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೂ ಕೂಡ ಇವತ್ತು ಭಾಳ ಕಾಂಪಿಟೇಷನ್ ಇದೆ, ನನ್ನ ಬಿಟ್ಟರೆ ಆ ಎನ್ ಆರ್ ಸಂತೋಷ್ ಎದುರಿಸೋಕ್ಕೆ ಯಾರ ಕೈಲೂ ಆಗಲ್ಲ ಅಂತೇಳಿ ಮತ್ತೆ ಕುರುಬ ಸಮಾಜವನ್ನು ಎದುರಿಸಿ ನೀವೇ ಚುನಾವಣೆಗೆ ನಿಂತ್ರಿ. ಮತ್ತೆ ಅವ್ರ ಆಶೀರ್ವಾದ ಮಾಡಿದ್ರು, ನೀವು ಜನ ನಿಮ್ಮ ಕೈ ಹಿಡಿದ್ರು, ನೀವು ಗೆದ್ರಿ. ಸ್ವಾಮಿ, ನಿಗಮಂಡಳಿ ಅಧ್ಯಕ್ಷ ಸ್ಥಾನ ಈಗ ನಿಮ್ಮ ಹತ್ರ ಇದೆ. ನುಡಿದಂತೆ ಇವತ್ತು ಆ ನಿಗಮಂಡಳಿ ಅಧ್ಯಕ್ಷ ಸ್ಥಾನಕ್ಕೆ ನೀವು ರಾಜೀನಾಮೆಯನ್ನು ಕೊಟ್ಟು, ನೀವು ಹೇಳಿದಂತೆ ಕುರುಬ ಸಮಾಜದೊಬ್ಬರಿಗೆ ನಿಗಮಂಡಳಿ ಅಧ್ಯಕ್ಷ ಸ್ಥಾನ ನೀವು ಕೊಡಬಲ್ರ? ಇದು ನನ್ನ ಪ್ರಶ್ನೆ, ಇದು ನನ್ನ ಮನವಿ, ಅರ್ಕೆ. ಅದೇ ರೀತಿಯಲ್ಲಿ ನಾನಿವತ್ತೊಂದು ಮಾತನ್ನು ಹೇಳ್ತಾ ಇದ್ದೀನಿ, ನಾನು ನಿಮ್ಗೊಂದು ಬಹಿರಂಗವಾದಂಥ ಸವಾಲಾಗ್ತಾ ಇದ್ದೀನಿ. ಆಯಿತು, ನಾನು ಕೂಡ ನೀವು ಅನೌನ್ಸ್ ಮಾಡಿ ಇವತ್ತು ಮುಂದಿನ ಚುನಾವಣೆಗೆ ನಾನು ಚುನಾವಣೆಗೆ ನಿಲ್ಲೋದಿಲ್ಲ, ಕುರುಬ ಸಮಾಜದ ವ್ಯಕ್ತಿಯನ್ನೇ ಚುನಾವಣೆಗೆ ನಿಲ್ಲಿಸ್ತೀನಿ ಅಂತ ನೀವು ಅನೌನ್ಸ್ ಮಾಡಿ, ನಾನು ಸ್ಪರ್ಧೆಯಿಂದ ಹಿಂಸರಿತೇನೆ. ನೀವು ಕಾಂಗ್ರೆಸ್ ಪಕ್ಷದಿಂದ ಕುರುಬ ಸಮಾಜದ ಒಬ್ಬ ವ್ಯಕ್ತಿಗೆ ನೀವು ಟಿಕೆಟ್ ಕೊಟ್ಟು ನಾನು ಗೆಲ್ಲಿಸ್ಕೊಳ್ತೀನಿ, ನೀವು ಇವತ್ತು ಘೋಷಣೆ ಮಾಡಿ, ನಾನು ಕೂಡ ಹಿಂಸರಿತೇನೆ, ಸಿಗಲಿ ಒಂದು ಬಾರಿ ಹಿಂದುಳಿದ ವರ್ಗಕ್ಕೆ ಅವಕಾಶ.
ಮೂಗಿಗೆ ತುಪ್ಪ ಹಚ್ಚುವಂಥದ್ದು, ಮೊಳಕೈಗೆ ಬೆಣ್ಣೆ ಸವರುವಂಥದ್ದು ಬೇಡ. ನಿಮ್ಮಲ್ಲಿ ಕೈ ಮುಗಿದ್ಕೊಂಡು ನನಗೆ ಭಾಳ ನೋವಾಗಿದೆ ಇವತ್ತು. ನಾನೇನು ತಪ್ಪು ಮಾಡಿದ್ದೆ ಅಂತ ನಾನು ಇವತ್ತು ಕನಕ ಜಯಂತಿಗೆ ನೀವು ಕರೆದಿಲ್ಲ ನನ್ನ. ನನ್ನ ಯಾಕೆ ದೂರ ಇಟ್ಟು ಮಾಡ್ತಾ ಇದ್ದೀರಿ ನೀವು? ಯಾಕೆ ಕನಕದಾಸರು ನನಗೆ ಬೇಡವಾ? ಕನಕದಾಸರು ಉಳಿದ ಯಾವ ಸಮಾಜಕ್ಕೂ ಇವತ್ತು ಅವರು ಗೌರವಾರ್ಹರು, ಪೂಜನೀಯರು ಅಲ್ವಾ? ಏನು ಸಂದೇಶ ಕೂಡ ಕೊಟ್ಟಿದ್ದೀರಾ ನೀವು? ನಿಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ. ನಿನ್ನೆ ನಾನು ಬಿಳಿ ಚೌಡಪ್ಪನವ್ರಿಗೂ ಫೋನಲ್ಲಿ ಮಾತಾಡಿ ಮನವಿ ಮಾಡಿಕೊಂಡೆ. ನಾನು ಚೌಡಣ್ಣವ್ರಿಗೂ ಕೇಳ್ಕೊಂಡೆ, ನಾನೇನು ತಪ್ಪು ಮಾಡಿದೆ ನನ್ನನ್ನು ದೂರ ಇಟ್ಟಿದ್ದೀರಿ ನೀವು, ಮುಂದಿನ ವರ್ಷನಾದ್ರು ನಾನು ಕರೀರಿ. ಹೌದು, ನನ್ನ ಹತ್ರ ಇವತ್ತು ಹಣ ಇಲ್ಲ, ಸೋತಿದ್ದೀನಿ ನಾನು, ಅಧಿಕಾರ ಇಲ್ಲ, ನನ್ನ ಹತ್ರ ತೋಳ್ಬಲ ಇಲ್ಲ, ಆದರೆ ಕನಕದಾಸರ ಬಗ್ಗೆ ಭಕ್ತಿ ಇದೆ, ಶ್ರದ್ಧೆ ಇದೆ, ಅವರ ಕತೆಗಳನ್ನ ಕೇಳ್ಕೊಂಡು ಬೆಳೆದವ್ರು ನಾವು. ಇವತ್ತು ನನ್ನ ಹೊರಗಿಟ್ಟು ನೀವು ಈ ತಾಲೂಕಲ್ಲಿ ಎಂಬತ್ತು ಸಾವಿರ ಮತಗಳನ್ನ ಪಡೆದಂಥ ನನ್ನನ್ನು ಹೊರಗಿಟ್ಟು ಕನಕ ಜಯಂತಿ ಆಚರಣೆ ಮಾಡೋದ್ರಲ್ಲಿ ಯಶಸ್ವಿ ಆದ್ರಲ್ಲ ಸ್ವಾಮಿ ಶಿವಲಿಂಗೇಗೌಡ್ರೇ. ಇವತ್ತು ನಿಮ್ಗೆ ಏನಾದ್ರು ಕಿಂಚಿತ್ತ ಸಮಾಜದ ಋಣ ತೀರಿಸ್ಬೇಕು ಅಂತಿದ್ರೆ, ಇವತ್ತು ಎಲ್ಲ ಪತ್ರಿಕೆಗಳಲ್ಲಿ, ಟಿವಿಗಳಲ್ಲಿ ಬರ್ತಾ ಇದೆ, ಸಿದ್ದರಾಮಯ್ಯನವ್ರನ್ನ ಈ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳನ್ನ ಎರಡೂವರೆ ವರ್ಷ ಅವಧಿ ಆಗಿದೆ ಇಳಿಸ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಶಾಸಕರ ಸಹಿ ಸಂಗ್ರಹ ಆಗ್ತಾ ಇದೆ ಅಂತೇಳಿ ಬರ್ತಾ ಇದೆ. ನಿಮ್ಮ ಕೈ ಮುಗಿದು ಕೇಳ್ಕೊಂತೀನಿ, ನೀವು ನಿಜಕ್ಕೂ ಕುರುಬ ಸಮಾಜದ ಬಗ್ಗೆ ಕಾಳಜಿ ಇರೋರೇ ಆದರೆ ಇವತ್ತಿನ ಸಭೆಯಲ್ಲಿ ಬಹಿರಂಗವಾಗಿ ಘೋಷಣೆ ಮಾಡಿ, ಐದು ವರ್ಷ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಇರಬೇಕು ಅಂತೇಳಿ, ಅದಕ್ಕೆ ನನ್ನ ಸಂಪೂರ್ಣ ಬೆಂಬಲ ಇದೆ ಅಂತೇಳಿ ನೀವು ಇವತ್ತು ಘೋಷಣೆ ಮಾಡಬೇಕು ಅನ್ನೋ ಆಗ್ರಹ ನಾನು ಪಡಿಸ್ತಾ ಇದ್ದೇನೆ. ಸ್ವಾಮಿ ಶಿವಲಿಂಗೇಗೌಡ್ರೆ, ನೀವು ಘೋಷಣೆ ಮಾಡಿ. ನಾನು ಕುರುಬ ಸಮಾಜದ ನನ್ನೆಲ್ಲ ಮುಖಂಡರುಗಳಲ್ಲಿ ಜನತೆಯಲ್ಲಿ ಪ್ರಾರ್ಥನೆ ಮಾಡ್ತೇನೆ, ನಿಜಕ್ಕೂ ಈ ಮನುಷ್ಯಂಗೆ ನೀವೇನು ನಾಲ್ಕು ಬಾರಿ ಅವಕಾಶ ಮಾಡಿಕೊಟ್ಟಿದ್ದೀರಿ, ಮತಗಳನ್ನ ಹಾಕಿದ್ದೀರಿ, ಯಾವುದೇ ಕುರುಬ ಸಮಾಜದ ಬೂತ್ಗಳನ್ನ ತೆಗೆದು ನೋಡಿ, ಅಲ್ಲೆಲ್ಲ ಹೆಚ್ಚಿನ ಮತಗಳನ್ನ ನೀವು ಶಿವಲಿಂಗೇಗೌಡರು ಕೊಟ್ಟು ಆಶೀರ್ವಾದ ಮಾಡಿದಿರಿ. ಅದು ಸೂರ್ಯಚಂದ್ರಾಣೆಗೂ ಸತ್ಯ, ನಿಮಗೂ ಗೊತ್ತು, ನನಗೂ ಗೊತ್ತು, ಸ್ವಾಮಿ ಶಿವಲಿಂಗೇಗೌಡರಿಗೂ ಗೊತ್ತು. ಅದರ ಋಣ ಇವತ್ತು ನೀವು ತೀರಿಸ್ಕೊಳ್ಬೇಕು. ಅದರ ಋಣ ಇವತ್ತು ತೀರಿಸ್ಬೇಕಂತ ಸಂದರ್ಭ ಬಂದಿದೆ. ಬಹಿರಂಗವಾಗಿ ಇವತ್ತು ವೇದಿಕೆ ಮೇಲೆ ಶಿವಲಿಂಗೇಗೌಡರು ನನ್ನ ಬೆಂಬಲ ಸಂಪೂರ್ಣವಾಗಿ ಸಿದ್ದರಾಮಯ್ಯನವರು ಐದು ವರ್ಷ ಮುಖ್ಯಮಂತ್ರಿ ಆಗಿರೋದಕ್ಕೆ ಇರುತ್ತೆ ಅನ್ನುವಂಥ ಪ್ರಮಾಣನ ಇವತ್ತು ಮಾಡ್ಲಿ. ಕರಿಕಂಬಳಿ ಮೇಲೆ ಪ್ರಮಾಣ ಮಾಡಿಸ್ಬೇಕು ನೀವು. ನಾನು ಬಹಳ ನೋವಿನಿಂದ ಈ ಮಾತನ್ನು ಹೇಳ್ತಾ ಇದ್ದೇನೆ. ಸಂತ ಶ್ರೇಷ್ಠ ಕನಕದಾಸರ ನಿಜವಾದ ಅವರ ಜೀವನದ ಬಗ್ಗೆ ಅಧ್ಯಯನ ಮಾಡಿರುವಂಥವ್ನು ನಾನು. ಅವರ ಹುಟ್ಟೂರು ಬಾಡಾಗಿ ಹೋಗಿ ಅಲ್ಲೆಲ್ಲವನ್ನು ಕೂಡ ಹಲವಾರು ಬಾರಿ ನೋಡಿ ಹೇಗೆ ಒಬ್ಬ ಕನಕ ನಾಯಕ ಕನಕದಾಸರಾಗಿ ಈ ನಾಡಿನ ದಾಸಶ್ರೇಷ್ಠ ಪರಂಪರೆಯಲ್ಲಿ ಒಂದು ಅವಿಸ್ಮರಣೀಯವಾದಂಥ ಒಂದು ಅನರ್ಘ್ಯ ರತ್ನವಾಗಿ ಅವರು ಉಳಿದಿದ್ದಾರೆ ಅಂತಂದರೆ ಅದಕ್ಕೆ ನಾವು ಖಂಡಿತ ಎಲ್ಲರೂ ಕೂಡ ತಲೆಬಾಗಿ ಕನಕದಾಸರಿಗೆ ನಮಸ್ಕರಿಸ್ತೇವೆ. ನನ್ನ ಮನವಿ ಇಷ್ಟೇ, ಯಾವ ಪಟೇಲ್ ಶಿವಪ್ಪನವರು ಇವತ್ತು ಹೂಡಾದ ಅಧ್ಯಕ್ಷರಾದರು, ಸ್ವಾಮಿ ಎಲ್ರಿಗೂ ಗೊತ್ತಿದೆ, ಅವ್ರ ಅಧ್ಯಕ್ಷರಾಗ್ದಂಗೆ ತಡೀಲಿಕ್ಕೆ ನೀವು ಹಾಸನದಲ್ಲಿ ಪ್ರತಿಭಟನೆ ಮಾಡಿಸಿದ್ದು, ಒಂದಷ್ಟು ಜನ ಎತ್ಕಟ್ಟಿದ್ದು, ಅದು ನಿಮ್ಮ ಪಕ್ಷದ ಆಂತರಿಕ ವಿಚಾರ ಆದರೂ ಕೂಡ ನಾನು ಮನವಿ ಮಾಡೋದು ಇಷ್ಟೇನೆ, ಸಮಾಜದ ಬಂಧುಗಳಲ್ಲಿ ಮನವಿ ಮಾಡ್ತೇನೆ. ಇವತ್ತು ಅಟ್ಲೀಸ್ಟ್ ಕನಿಷ್ಠ ನಾಲ್ಕು ಬಾರಿ ಇಪ್ಪತ್ತು ವರ್ಷದ ಅವಧಿಗೆ ನೀವು ಅವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ನಿಮ್ಮಿಂದ ಅವರು ಶಾಸಕರಾಗಿರುವಂಥದ್ದು, ನಿಮ್ಮಿಂದ ಅವ್ರು ಇವತ್ತು ನಿಗಮಂಡಳಿ ಅಧ್ಯಕ್ಷ ಆಗಿರುವಂಥದ್ದು. ನೀವು ಕೇಳಬೇಕಲ್ಲ ವಾಪಸ್ ಏನಾದ್ರೂ, ನೀವು ನಿಮ್ಮ ಮಕ್ಳಿಗೋಸ್ಕರನಾದ್ರು ಕೇಳಬೇಕಲ್ಲ ನೀವು. ಇವತ್ತು ನಿಮ್ಮ ಸಮಾಜದ ಒಬ್ಬ ಧೀಮಂತ ನಾಯಕ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಕುರ್ಚಿ ಬಗ್ಗೆ ಹಲವಾರು ಗೊಂದಲಗಳು ಏರ್ಪಟ್ಟಿದೆ. ಪತ್ರಿಕೆ ತೆಗೆದ್ರೆ ಅದೇ ಇದೆ, ತಂತ್ರ ಪ್ರತಿತಂತ್ರ, ಬಿಕ್ಕಟ್ಟು ಇಕ್ಕಟ್ಟು, ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಉಳಿತಾರೋ ಇಳಿತಾರೋ ಅನ್ನೋ ಪ್ರಶ್ನೆ ಇವತ್ತಿದೆ. ಅಟ್ಲೀಸ್ಟ್ ಅರಸೀಕೆರೆನಲ್ಲಿ ಇವತ್ತಿನ ವೇದಿಕೆನಲ್ಲಿ ಶಿವಲಿಂಗೇಗೌಡರ ಕೈಲಿ ನೀವು ಬಹಿರಂಗವಾಗಿ ಘೋಷಣೆ ಮಾಡಿಸ್ಬೇಕು. ಸ್ವಾಮಿ ಶಿವಲಿಂಗೇಗೌಡ್ರೆ, ನೀವು ಹಿರಿಯರಿದ್ದೀರಿ, ನಿಮ್ಮ ಹತ್ರ ಇವತ್ತು ಅಧಿಕಾರ ಬಲ ಇದೆ, ಹಣಬಲ ಇದೆ, ತೋಳ್ಬಲ ಇದೆ. ನನ್ನ ಹತ್ರ ಯಾವುದೂ ಇಲ್ಲ, ನನ್ನ ಹತ್ರ ಇರೋದು ಒಂದೇ ಜನಬಲ, ದೈವಬಲ ಎರಡೇ ಇವತ್ತು ನಾನು ನಂಬ್ಕೊಂಡು ನಾನು ಇವತ್ತು ಅರಸೀಕೆರೆನಲ್ಲಿ ಓಡಾಟ ಮಾಡ್ತಾ ಇದ್ದೇನೆ. ನಿಮ್ಮ ಕೈ ಮುಗಿದು ಕೇಳ್ಕೊಂತೀನಿ, ಆ ಮುಗ್ಧರಿಗೆ ಅನ್ಯಾಯ ಮಾಡಬೇಡ್ರಿ. ಘೋಷಣೆ ಮಾಡಿ, ಕುರುಬ ಸಮಾಜಕ್ಕೆ ನಿಮ್ಮಿಂದ ಏನು ನೀವು ಅವರಿಂದ ಪಡ್ಕೊಂಡಿದ್ದೀರಿ ಅದಕ್ಕೆ ಋಣ ಸಂದಾಯ ಮಾಡಿ, ಘೋಷಣೆ ಮಾಡಿ. ಇವತ್ತು ಮುಂದಿನ ಚುನಾವಣೆಗೆ ನಾನು ಸ್ಪರ್ಧೆ ಮಾಡೋದಿಲ್ಲ, ನನ್ನ ಬದಲು ಕುರುಬ ಸಮಾಜದವರು ನಾನು ಅವಕಾಶ ಕೊಡ್ತೀನಿ, ನೀವು ಘೋಷಣೆ ಮಾಡಿ, ನಾನು ಹಿಂಸರಿತೇನೆ. ಆಗ್ಬೋದಾ ಸ್ವಾಮಿ ಶಿವಲಿಂಗೇಗೌಡ್ರೆ? ನಾನೆಲ್ಲ ಕುರುಬ ಸಮಾಜದ ಮುಖಂಡರುಗಳು ನಾನು ಮನವಿ ಮಾಡ್ತೇನೆ, ನನ್ನನ್ನು ಕೂಡ ನಿಮ್ಮೋನಲ್ಲಿ ಒಬ್ಬನನ್ನಾಗಿ ನೋಡಿ, ನೀವು ನನ್ನ ಪರೀಕ್ಷೆ ಮಾಡಿ, ನೀವು ನನ್ನ ಪರೀಕ್ಷೆ ಮಾಡಿ ಬಂದು ನನ್ನಲ್ಲಿ ಗುಲಗಂಜಿಯಷ್ಟು ನೀವು ಏನು ನನ್ನ ಮೇಲೆ ಕೆಲವರು ಹಿಂದಿದ್ದವರು ಮುಂದಿದ್ದವರು ಅಂತ ಕೆಲವರು ಏನು ಆರೋಪ ಮಾಡಿದ್ದಾರೆ, ಒಂದೇ ಒಂದು ಅಂಶ ನನ್ನ ಹತ್ರ ಇಲ್ಲ. ನನಗೆ ಜಾತಿ ಗೊತ್ತಿಲ್ಲ, ನನಗೆ ಮತ ಗೊತ್ತಿಲ್ಲ, ಕುಲ ಗೊತ್ತಿಲ್ಲ. ಕುಲ ಕುಲ ಕುಲವೆಂದು ಹೊಡೆದಾಡದಿರಿ ಅಯ್ಯ, ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರ ಬಲ್ಲಿರ ಅಂತ ಹೇಳಿದಂಥ ಕನಕದಾಸರ ವಾಣಿಯಂತೆ ಬದುಕ್ತಿರೋನು ನಾನು. ನೀವು ಬಂದು ನನ್ನ ಪರೀಕ್ಷೆ ಮಾಡಿ, ಒಂದು ಬಾರಿ ನೀವು ನನ್ನ ಪರೀಕ್ಷೆ ಮಾಡಿ ಆಮೇಲೆ ನನ್ನ ಒಪ್ಕೊಳ್ಳಿ. ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ಇವತ್ತು ಕನಕ ಜಯಂತಿಗೆ ನಾನು ಹೊರಗಿಡಿಸೋರಲ್ಲಿ ಯಶಸ್ವಿಯಾಗಿರ್ತಕ್ಕಂಥ ಸ್ವಾಮಿ ಶಿವಲಿಂಗೇಗೌಡ್ರೆ, ಅವತ್ತು ಕನಕದಾಸರನ್ನ ಕೃಷ್ಣ ಪರಮಾತ್ಮನ ದರ್ಶನ ಮಾಡಿದಂತೆ ಯಾವ ಶಕ್ತಿಗಳು, ಅವತ್ತಿನ ಕೆಲವು ವ್ಯಕ್ತಿಗಳು ಅವ್ರಿಗಿದ್ದಂಥ ಅವತ್ತಿನ ಪ್ರಭಾವ, ಅವತ್ತಿನ ಅಧಿಕಾರ ಬಲ, ಅವತ್ತಿನ ಹಣಬಲ, ತೋಳಬಲದಿಂದ ತಡೆದ್ರು, ಅದೇ ರೀತಿಯಲ್ಲಿ ಇವತ್ತು ನೀವು ನನ್ನ ಕನಕ ಜಯಂತಿ ಬರದಂತೆ ತಡೀತ ತಡೆಯೋದ್ರಲ್ಲಿ ಯಶಸ್ವಿಯಾಗಿದ್ದೀರಾ. ನಾನು ಇಲ್ಲಿಂದನೇ ನಾನು ಕನಕದಾಸರಿಗೆ ಶಿರವಾಗಿ ನಮಸ್ಕರಿಸ್ತೀನಿ. ಕನಕ ಜಯಂತಿ ದಿನ ನಾನು ಕೂಡ ಪಿ ಪಿ ಸರ್ಕಲ್ಲಿ ನಮ್ಮೆಲ್ಲ ಮುಖಂಡರುಗಳ ಜೊತೆ ನಾನು ಕೂಡ ಕನಕ ಜಯಂತಿ ಆಚರಣೆ ಮಾಡಿ ಒಂದು ಸಣ್ಣ ಮೆರವಣಿಗೆಯನ್ನು ಕೂಡ ನಾವು ಬಂದಿದ್ವಿ. ಅದರ ಬಗ್ಗೆ ತೃಪ್ತಿ ಇದೆ ನನಗೆ. ನೀವಿವತ್ತು ಕುರುಬ ಸಮಾಜದ ಋಣ ತೀರಿಸಬೇಕಾಗಿದೆ, ಮಾಡಿ ಬಹಿರಂಗವಾಗಿ ಘೋಷಣೆ ಮಾಡಿ. ನಾನು ಬಹಳ ದುಃಖದಿಂದ ಈ ಮಾತನ್ನು ಹೇಳ್ತಾ ಇದ್ದೇನೆ. ನಿಮ್ಗೆ ಒಳ್ಳೇದಾಗಲಿ ಸ್ವಾಮಿ ಶಿವಲಿಂಗೇಗೌಡ್ರೆ. ನನ್ನ ಮೇಲೆ ಅಟ್ರಾಸಿಟಿ ಕೇಸ್ ಹಾಕ್ಸಿದ್ರಿ, ನನ್ನ ನನ್ನ ಮುಖಂಡಗಳ ಮೇಲೆ ಅಟ್ರಾಸಿಟಿ ಕೇಸ್ ಹಾಕ್ಸಿದ್ರಿ, ಒಬ್ಬ ದುಮ್ಮೇನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಅಜ್ಜಪ್ಪನವ್ರ ಮೇಲೆ ಅಟ್ರಾಸಿಟಿ ಕೇಸ್ ಹಾಕ್ಸಿದ್ರಿ, ಹಲವಾರು ಜನರ ಮೇಲೆ ಅಟ್ರಾಸಿಟಿ ಕೇಸ್ ಹಾಕ್ಸಿ ನಿಮ್ಮ ಅಧಿಕಾರ ಬಲ ಪ್ರಯೋಗ ಮಾಡ್ತಾ ಇದ್ದೀರಿ. ನಾನು ಪ್ರತಿಭಟನೆ ಕೂತ್ರೆ ಆ ಸುಡು ಬಿಸಿಲವತ್ತು ಶಾಮಿಯನ್ನ ಕಿತ್ತಾಕ್ಸಿ ಪೊಲೀಸ್ ಬೂಟ್ ಕಾಲಿಂದ ನನ್ನ ತುಣಿಸಿದ್ರಿ.
ನನ್ನ ಅರೆಸ್ಟ್ ಮಾಡಿಸಿದ್ರಿ, ಆಯಿತು. ನೀವೇನೇ ಮಾಡಿದ್ರು ನಾವೇನು ಜಗ್ಗಲ್ಲ, ನಾವು ಕುಗ್ಗಲ್ಲ. ನೀವು ಎಷ್ಟು ನಮ್ಮನ್ನು ನಿಮ್ಮ ಅಧಿಕಾರ ಬಲ, ತೋಳ್ಬಲ, ಹಣಬಲದಿಂದ ಮಣಿಸ್ಬೇಕು ಅಂತ ಹೊರಡ್ತೀರಿ, ಮತ್ತಷ್ಟು ಎದ್ದು ನಿಲ್ಲೋ ಶಕ್ತಿಯನ್ನು ಆ ದೈವ ಬಲ, ಜನಬಲ ನನಗೆ ಒದಗಿಸ್ಕೊಡುತ್ತೆ. ಆ ವಿಶ್ವಾಸ ನನಗಿದೆ. ದಯಮಾಡಿ ಇವತ್ತು ಈ ಎರಡು ಘೋಷಣೆಗಳನ್ನ ನೀವು ಮಾಡಿ ಅಂತೇಳಿ ಪ್ರಾರ್ಥನೆ ಮಾಡಿ ನನ್ನ ಎರಡು ಮಾತುಗಳನ್ನ ಕುರುಬ ಸಮಾಜದ ಮುಖಂಡರುಗಳ ಮಡ್ಲಿಗೆ ಹಾಕ್ತಾ ಇದ್ದೀನಿ. ನೀವು ತೀರ್ಮಾನ ಮಾಡಿ. ನಿಮ್ಮ ಮುಂದೆ ನಾನು ನತಮಸ್ತಕನಾಗಿ ಕೇಳ್ತಾ ಇದ್ದೇನೆ, ನೀವು ತೀರ್ಮಾನ ಮಾಡಿ ಯಾರನ್ನ ಬೆಂಬಲಿಸಬೇಕು, ಯಾರನ್ನ ಕರಿಬೇಕು ಕನಕ ಜಯಂತಿಗೆ. ಪಕ್ಷಾತೀತವಾಗಿ ಆಗಬೇಕಾಗಿತ್ತು. ಈ ರೀತಿ ಕನಕ ಜಯಂತಿ ಒಬ್ಬ ವ್ಯಕ್ತಿಗೆ ಸೀಮಿತವಾಗಿ ಆಗುವಂಥದ್ದು ಆ ಸಂತಶ್ರೇಷ್ಠ ಕನಕದಾಸರಿಗೆ ಖಂಡಿತ ಅವರೇನಾದರೂ ಇವತ್ತು ಮೇಲ್ ಸ್ವರ್ಗದಿಂದ, ಆ ವೈಕುಂಠದಿಂದ ನಮ್ಮನ್ನು ನೋಡ್ತಾ ಇದ್ರೆ ಬಹುಶಃ ನನ್ನ ಮಾತುಗಳನ್ನ ಅವರಾದರೂ ಒಪ್ತಾರೆ ಅಂತೇಳಿ ನಾನು ಭಾವಿಸಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ. ನಿಮ್ಮ ಆಶೀರ್ವಾದ ಇರಲಿ, ಒಳ್ಳೆಯದಾಗಲಿ.